ನಮಸ್ಕಾರ ಸ್ನೇಹಿತರೆ, ಬೆಳ್ಳಿತೆರೆ ಇದೊಂದು ಮಾಯಾಲೋಕ. ಇಲ್ಲಿ ನಗುವಿನ ಹಿಂದೆ ನೋವಿರುತ್ತೆ, ಯಶಸ್ಸಿನ ಹಿಂದೆ ಹೋರಾಟವಿರುತ್ತೆ. ಇಂದು ನಾವು ಮಾತನಾಡೋಕೆ ಹೊರಟಿರೋದು ಅಂತಹದ್ದೇ ಒಬ್ಬ ದಂತಕಥೆಯ ಬಗ್ಗೆ. ಕನ್ನಡ ಚಿತ್ರರಂಗದ ಹೆಮ್ಮೆಯ ಕಿರೀಟ, ದಕ್ಷಿಣ ಭಾರತದ ಮೊದಲ ಲೇಡಿ ಸೂಪರ್ ಸ್ಟಾರ್, ಕೋಟ್ಯಾಂತರ ಜನರ ಕನಸಿನ ರಾಣಿ ಅಭಿನಯ ಶಾರದೆ ಬಿ ಸರೋಜಾದೇವಿ. ಅವರ ನಟನೆ, ಅವರ ಸೌಂದರ್ಯ, ಅವರ ನೃತ್ಯಕ್ಕೆ ಮರುಳಾಗದ ಹೃದಯಗಳಿಲ್ಲ. ಎಂಜಿಆರ್, ಶಿವಾಜಿ ಗಣೇಶನ್, ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಹೀಗೆ ದಿಗ್ಗಜ ನಟರ ಜೊತೆ ತೆರೆ ಹಂಚಿಕೊಂಡು ದಶಕಗಳ ಕಾಲ ಚಿತ್ರರಂಗವನ್ನ ಆಳಿದವರು. ಆದರೆ ಈ ವರ್ಣರಂಜಿತ ಬದುಕಿನ ಹಿಂದೆ ಒಂದು ಕಪ್ಪು ಬಿಳುಪಿನ ಅಧ್ಯಾಯವಿದೆ. ಪತಿಯನ್ನ ಕಳೆದುಕೊಂಡ ನೋವಿದೆ, ಒಂಟಿಯಾಗಿ ಮಕ್ಕಳನ್ನ ಬೆಳೆಸಿದ ತ್ಯಾಗವಿದೆ, ಕಷ್ಟಕಾಲದಲ್ಲಿ ಕೈ ಹಿಡಿದ ದೊಡ್ಡ ಮನೆಯ ಕರುಣೆಯ ಕತೆಗಿದೆ. ಸರೋಜಾದೇವಿ ಅವರಿಗೆ ಎಷ್ಟು ಮಕ್ಕಳು? ಆ ಮಕ್ಕಳು ಈಗ ಎಲ್ಲಿದ್ದಾರೆ? ಏನ್ ಮಾಡ್ತಾ ಇದ್ದಾರೆ? ಅವರಿಗೆ ಮೊಮ್ಮಕ್ಕಳಿದ್ದಾರಾ? ಗಂಡನ ಅಕಾಲಿಕ ಸಾವಿನ ನಂತರ ಆ ಮಹಾನಟಿ ಅನುಭವಿಸಿದ ಹಿಂಸೆಗಳೇನು? ಆ ನೋವಿನ ದಿನಗಳಲ್ಲಿ ವರಮಹಾಲಕ್ಷ್ಮಿಯಂತೆ ಬಂದು ಸಹಾಯ ಮಾಡಿದ ದಂಪತಿಗಳು ಯಾರು? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಅಭಿನಯ ಶಾರದೆ ಸರೋಜಾದೇವಿಯವರ ಬದುಕಿನ ಪುಸ್ತಕದ ಪುಟಗಳನ್ನ ಒಂದೊಂದಾಗಿ ತಿರುವಿ ಹಾಕೋಣ. ಮೊದಲಿಗೆ ಸರೋಜಾದೇವಿ ಅವರ ಆರಂಭದ ದಿನಗಳಿಗೆ ಹೋಗೋಣ. 1938ರಲ್ಲಿ ಜನಿಸಿದ ಇವರ ತಂದೆ ಭೈರಪ್ಪನವರು ಪೊಲೀಸ್ ಇಲಾಖೆಯಲ್ಲಿದ್ರು. ಮಗಳಿಗೆ ಚಿಕ್ಕ ವಯಸ್ಸಿನಿಂದಲೇ ನೃತ್ಯದ ಮೇಲೆ ಆಸಕ್ತಿ ಮೂಡಲು ಅವರೇ ಕಾರಣ. ತಾಯಿ ರುದ್ರಮ್ಮನವರು ಅಷ್ಟೇ ಕಟ್ಟುನಿಟ್ಟು. ಮಗಳು ಶೂಟಿಂಗ್ಗೆ ಹೋದಾಗ ನೆರಳಿನಂತೆ ಜೊತೆಗಿದ್ರು, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಂಡಿದ್ರು. 60ರ ದಶಕದಲ್ಲಿ ಸರೋಜಾದೇವಿ ಕೇವಲ ನಟಿಯಾಗಿರ್ಲಿಲ್ಲ, ಅವರೊಂದು ಫ್ಯಾಷನ್ ಐಕಾನ್. ಅವರ ಸೀರೆಗಳು, ಅವರ ಬ್ಲೌಸ್ ಡಿಸೈನ್ಗಳು, ಅವರ ಕೇಶ ವಿನ್ಯಾಸಗಳನ್ನ ನೋಡಿ ಅದೆಷ್ಟೋ ಹೆಣ್ಣು ಮಕ್ಕಳು ಫಾಲೋ ಮಾಡ್ತಾ ಇದ್ರು. ಒಂದು ವಿಶೇಷವಾದ ಸಂಗತಿ ಏನಂದ್ರೆ, ಸರೋಜಾದೇವಿ ಅವರು ಚಿತ್ರಗಳಲ್ಲಿ ಹೆಚ್ಚಾಗಿ ನಕಲಿ ಆಭರಣಗಳನ್ನ ಧರಿಸ್ತಾ ಇರ್ಲಿಲ್ವಂತೆ. ಹೌದು, ತಾವು ಧರಿಸ್ತಾ ಇದ್ದ ಬಹುತೇಕ ಆಭರಣಗಳು ಅಪ್ಪಟ ಚಿನ್ನದ್ದಾಗಿದ್ವು. ಅಷ್ಟೊಂದು ಶ್ರೀಮಂತಿಕೆ ಮತ್ತು ವೈಭೋಗವನ್ನ ಅವರು ಕಂಡಿದ್ರು. ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿ ಇರುವಾಗಲೇ 1967ರಲ್ಲಿ ಸರೋಜಾ ದೇವಿಯವರು ಶ್ರೀ ಹರ್ಷ ಅವರನ್ನ ಮದುವೆಯಾದ್ರು. ಶ್ರೀ ಹರ್ಷ ಅವರು ಜರ್ಮನಿಯಲ್ಲಿ ಓದಿದ ಮೆಕ್ಯಾನಿಕಲ್ ಇಂಜಿನಿಯರ್, ಭಾರತ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಉನ್ನತ ಹುದ್ದೆಯಲ್ಲಿದ್ರು. ಇದು ಅವರ ತಾಯಿ ರುದ್ರಮ್ಮನವರು ನೋಡಿ ಮಾಡಿದ ಮದುವೆ. ಮದುವೆ ಆದ ನಂತರ ನಟಿ ನಟನೆಯನ್ನ ನಿಲ್ಲಿಸಬೇಕು ಅಂತ ತಾಯಿ ಹೇಳಿದಾಗ ಶ್ರೀ ಹರ್ಷ ಅವರೇ ಅಡ್ಡ ಬಂದಿದ್ರಂತೆ. ಮಹಿಳೆಯರು ಮನೆಯಲ್ಲಿ ಸುಮ್ಮನೆ ಕೂರುವುದು ನನಗೆ ಇಷ್ಟವಿಲ್ಲ, ಅವರ ಪ್ರತಿಭೆಗೆ ಬೆಲೆ ಸಿಗಬೇಕು, ನಿಮ್ಮ ನಟನಾ ವೃತ್ತಿಯನ್ನ ಖಂಡಿತ ಮುಂದುವರಿಸಿ, ನನ್ನ ಸಂಪೂರ್ಣ ಬೆಂಬಲವಿದೆ ಅಂತ ಹೇಳಿದ್ರಂತೆ ಆ ದೊಡ್ಡ ಗುಣವಂತ ಮತ್ತು ಜೆಂಟಲ್ಮ್ಯಾನ್ ಶ್ರೀಹರ್ಷ.
ಅಷ್ಟೇ ಅಲ್ಲ, ಸರೋಜಾದೇವಿ ಅವರು ಎದುರಿಸುತ್ತಿದ್ದ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ಅವರೇ ಮುಂದೆ ನಿಂತು ಬಗೆಹರಿಸಿದ್ರು. ಈ ಸುಂದರ ದಂಪತಿಗೆ ಇಬ್ಬರು ಮಕ್ಕಳು ಕೂಡ ಜನಿಸ್ತಾರೆ. ಮಗಳಿಗೆ ಭುವನೇಶ್ವರಿ ಅಂತ, ಮಗನಿಗೆ ಗೌತಮ್ ರಾಮಚಂದ್ರನ್ ಅಂತ ಹೆಸರಿಡ್ತಾರೆ. ಜೀವನ ಒಂದು ಸುಂದರ ಕಾವ್ಯದಂತೆ ಸಾಗ್ತಾ ಇತ್ತು. ಸರೋಜಾದೇವಿ ಎಷ್ಟೇ ದೊಡ್ಡ ಸ್ಟಾರ್ ಆಗಿದ್ರೂ ಮನೆಯಲ್ಲಿ ಅವರು ಒಬ್ಬ ಪಕ್ಕಾ ಗೃಹಿಣಿ, ಪ್ರೀತಿಯ ತಾಯಿ. ಆದ್ರೆ ಸುಖ ಸಂತೋಷ ಹೆಚ್ಚು ಕಾಲ ಉಳಿಲಿಲ್ಲ. ವಿಧಿಯ ಆಟವೇ ಬೇರೆಯಾಗಿತ್ತು. 1986ರಲ್ಲಿ ಮದುವೆಯಾದ ಕೇವಲ 19 ವರ್ಷಗಳಲ್ಲಿ ಪತಿ ಶ್ರೀ ಹರ್ಷ ಅವರು ಹೃದಯಾಘಾತದಿಂದ ಹಠಾತ್ತನೆ ನಿಧನರಾದ್ರು. ಆ ಘಟನೆ ಸರೋಜಾದೇವಿಯವರ ಬದುಕಿನ ಮೇಲೆ ಸಿಡಿಲು ಬಡಿದಂತಾಗಿತ್ತು. ಆಗಿನ್ನೂ ಅವರಿಗೆ 48 ವರ್ಷ ವಯಸ್ಸು. ಮಗಳು ಹದಿಹರೆಯದಲ್ಲಿದ್ಲು, ಮಗ ಇನ್ನೂ ಚಿಕ್ಕವನು. ಆ ಕ್ಷಣವನ್ನ ಊಹಿಸಿಕೊಳ್ಳಿ. ನಿನ್ನೆ ಮೊನ್ನೆಯವರೆಗೂ ಮಹಾರಾಣಿಯಂತೆ ಬದುಕಿದ ವ್ಯಕ್ತಿ ಇಂದು ಇಬ್ಬರು ಮಕ್ಕಳ ಜವಾಬ್ದಾರಿಯನ್ನ ಹೊತ್ತು ಒಂಟಿಯಾಗಿ ನಿಂತಿದ್ರು. ಆ ನೋವು, ಆ ಆಘಾತ ಅವರನ್ನ ಸಂಪೂರ್ಣವಾಗಿ ಜರ್ಜರಿತಗೊಳಿಸಿತ್ತು. ಪತಿಯನ್ನ ಕಳೆದುಕೊಂಡ ಹೆಣ್ಣನ್ನ ಈ ಸಮಾಜ ನೋಡುವ ರೀತಿ ಯಾವತ್ತೂ ಬದಲಾಗಿಲ್ಲ. ಸರೋಜಾದೇವಿಯಂತಹ ದೊಡ್ಡ ಕಲಾವಿದೆಗೆ ಈ ಹಿಂಸೆ ತಪ್ಪಿರ್ಲಿಲ್ಲ. ಶುಭ ಸಮಾರಂಭಗಳಿಗೆ ಅವರನ್ನ ಕರಿತಾ ಇರ್ಲಿಲ್ಲ. ಕರೆದ್ರೂ ಅವಮಾನಿಸ್ತಾ ಇದ್ರಂತೆ. ಯಾರಾದರೂ ಕುಂಕುಮ ಕೊಡಲು ಬಂದ್ರೆ ಇವರಿಗೆ ಕೊಡ್ಬೇಡಿ ಅಂತ ತಡಿತಾ ಇದ್ರಂತೆ. ಈ ಸಮಾಜದ ಕೆಲವು ನೀಚ ಮನಸ್ಸುಗಳ ವರ್ತನೆಯಿಂದ ಅವರು ನೊಂದು ಹೋಗಿದ್ರು. ತಾಯಿ ರುದ್ರಮ್ಮನವರು, ಮಗಳೇ ನಿನಗಿನ್ನೂ ವಯಸ್ಸಿದೆ, ಮತ್ತೊಂದು ಮದುವೆಯಾಗು ಅಂತ ಕಾಲು ಹಿಡಿದು ಬೇಡಿಕೊಂಡಿದ್ರಂತೆ. ಆದ್ರೆ ಸರೋಜಾದೇವಿ ಅವರು, ಇಲ್ಲಮ್ಮ, ಶ್ರೀ ಹರ್ಷ ಅವರ ಜಾಗದಲ್ಲಿ ನಾನು ಬೇರೆ ಯಾರನ್ನೂ ಊಹಿಸಿಕೊಳ್ಳಲಾರೆ ಅಂತ ದೃಢ ನಿರ್ಧಾರವನ್ನ ಮಾಡಿದ್ರಂತೆ. ಸರೋಜಾದೇವಿಯವರು ಒಂದು ವರ್ಷಗಳ ಕಾಲ ಯಾರನ್ನೂ ಭೇಟಿಯಾಗದೆ ಮನೆಯಲ್ಲೇ ಉಳಿದು ಬಿಟ್ಟಿದ್ರು. ಮುಂದೆ ದಾರಿ ಕಾಣದೆ ಕತ್ತಲೆಯಲ್ಲಿ ಮುಳುಗಿದ್ದಾಗ ಬೆಳಕಿನ ಕಿರಣದಂತೆ ಬಂದಿದ್ದು ಅಣ್ಣವರ ಕುಟುಂಬ. ಹೌದು, ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರು ಸರೋಜಾದೇವಿಯವರಿಗೆ ದೊಡ್ಡ ಆಸರೆಯಾಗಿ ನಿಂತರು. ಪಾರ್ವತಮ್ಮನವರು ಸರೋಜಾದೇವಿಯವರನ್ನ ಸ್ವಂತ ಅಕ್ಕನಂತೆ ನೋಡಿಕೊಂಡ್ರು. ಪ್ರತಿದಿನ ಫೋನ್ ಮಾಡಿ ಧೈರ್ಯ ತುಂಬ್ತಾ ಇದ್ರು. ನೀವು ಯಾಕೆ ಚಿಂತೆ ಮಾಡ್ತೀರಿ, ನೀವು ಒಬ್ರೇ ಅಲ್ಲ, ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ ಅಂತ ಭರವಸೆಯನ್ನ ನೀಡಿದ್ರಂತೆ. ಕೋಟಿ ರೂಪಾಯಿ ಕೊಟ್ಟರೂ ಸಿಗದ ಮಾನಸಿಕ ಶಕ್ತಿಯನ್ನ ಅದು ನೀಡಿತ್ತಂತೆ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಸರೋಜಾದೇವಿಯವರೇ ಈ ವಿಷಯವನ್ನ ಕಣ್ಣೀರಿನೊಂದಿಗೆ ನೆನಪಿಸಿಕೊಂಡಿದ್ದಾರೆ. ಆ ಸಮಯದಲ್ಲಿ ಪಾರ್ವತಮ್ಮ ಮತ್ತು ರಾಜ್ಕುಮಾರ್ ಅವರು ನನ್ನ ಕೈ ಹಿಡಿಯದಿದ್ರೆ ನಾನು ಆ ನೋವಿನಿಂದ ಹೊರಬರಲು ಸಾಧ್ಯವೇ ಆಗ್ತಾ ಇರಲಿಲ್ಲ ಅಂತ ಹೇಳ್ಕೊಂಡಿದ್ರು. ಇದು ಕೇವಲ ಸ್ನೇಹವಲ್ಲ, ಅದಕ್ಕೂ ಮೀರಿದ ಮಾನವೀಯತೆ. ಈ ಎಲ್ಲಾ ಕಷ್ಟಗಳನ್ನ ಮೆಟ್ಟಿ ನಿಂತು ಸರೋಜಾದೇವಿಯವರು ತಮ್ಮ ಮಕ್ಕಳನ್ನ ಉತ್ತಮವಾಗಿ ಬೆಳೆಸಿದ್ರು. ಅವರಿಗೆ ಉತ್ತಮ ಶಿಕ್ಷಣವನ್ನೂ ಕೊಡಿಸಿದ್ರು. ಮಗಳು ಭುವನೇಶ್ವರಿ. ಸರೋಜಾದೇವಿ ಅವರ ಮಗಳು ಭುವನೇಶ್ವರಿ ಅವರು ತಾಯಿಯಂತೆ ಚಿತ್ರರಂಗಕ್ಕೆ ಬರಲಿಲ್ಲ. ಅವರು ತಮ್ಮ ಆಸಕ್ತಿಯನ್ನ ಬೇರೆ ಕ್ಷೇತ್ರದಲ್ಲಿ ಕಂಡುಕೊಂಡ್ರು. ಅವರು ಒಬ್ಬ ಪ್ರತಿಭಾನ್ವಿತ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ದಾರೆ.
ತಮ್ಮ ತಾಯಿಯ ಅನೇಕ ಕಾರ್ಯಕ್ರಮಗಳಿಗೆ ಅವರೇ ಸುಂದರವಾದ ವಸ್ತ್ರಗಳನ್ನ ವಿನ್ಯಾಸ ಮಾಡ್ತಾರೆ. ಭುವನೇಶ್ವರಿ ಅವರು ಚಂದ್ರಶೇಖರ್ ಎಂಬುವವರನ್ನ ಮದುವೆಯಾಗಿದ್ದು, ಈ ದಂಪತಿಗೆ ಒಬ್ಬಳು ಮುದ್ದಾದ ಮಗಳಿದ್ದಾಳೆ. ಸರೋಜಾದೇವಿ ಅವರಿಗೆ ಇರುವುದು ಒಬ್ಬಳೇ ಮೊಮ್ಮಗಳು. ಸರೋಜಾದೇವಿ ಅವರಿಗೆ ತಮ್ಮ ಮೊಮ್ಮಗಳೆಂದರೆ ಪಂಚಪ್ರಾಣ. ತಮ್ಮ ಬಿಡುವಿನ ಸಮಯವನ್ನ ಮೊಮ್ಮಗಳ ಜೊತೆ ಕಳೆಯುವುದೇ ಅವರಿಗೆ ಸ್ವರ್ಗವಾಗಿತ್ತು. ಇನ್ನು ಮಗ ಗೌತಮ್ ರಾಮಚಂದ್ರನ್ ಅವರ ಹೆಸರಿನ ಹಿಂದೆ ಒಂದು ಸ್ವಾರಸ್ಯಕರ ಕಥೆಯಿದೆ. ತಮಿಳುನಾಡು ಸೂಪರ್ ಸ್ಟಾರ್ ಎಂಜಿಆರ್ ಅವರು ಒಮ್ಮೆ ಬೆಂಗಳೂರಿಗೆ ಬಂದಿದ್ದಾಗ ಸರೋಜಾದೇವಿ ಅವರ ಮಗನನ್ನ ಎತ್ತಿಕೊಂಡು ರಾಮಚಂದ್ರನ್ ಅಂತ ಕರೆದಿದ್ರಂತೆ. ಹಾಗಾಗಿಯೇ ಮಗನಿಗೆ ಗೌತಮ್ ರಾಮಚಂದ್ರನ್ ಅಂತ ಹೆಸರಿಡಲಾಯಿತು. ಗೌತಮ್ ಅವರು ಚಿತ್ರರಂಗದಿಂದ ದೂರ ಉಳಿದು ಹಾಲೆಂಡ್ನಲ್ಲಿ ಪರಿಸರ ವಿಜ್ಞಾನದಲ್ಲಿ ಉನ್ನತ ವ್ಯಾಸಂಗ ಮಾಡಿ ಇಂದು ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಇಬ್ಬರು ಮಕ್ಕಳು ತಮ್ಮ ತಾಯಿಯ ಹೆಸರಿಗೆ ಕಳಂಕ ಬಾರದಂತೆ ತಮ್ಮಿಷ್ಟದ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಗೌರವಯುತವಾಗಿ ಬದುಕನ್ನ ನಡೆಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಗೆಲುವು ಒಬ್ಬ ತಾಯಿಗೆ ಬೇಕೆ? ಸರೋಜಾದೇವಿಯವರು ಪುನೀತ್ ರಾಜ್ಕುಮಾರ್ ಅವರ ನಟ ಸಾರ್ವಭೌಮ ಚಿತ್ರದಲ್ಲಿಯೂ ಸಹ ಕಾಣಿಸಿಕೊಂಡು ಅಭಿಮಾನಿಗಳನ್ನ ರಂಜಿಸಿದ್ರು. ಬೆಳ್ಳಿತೆರೆಯ ಮೇಲೆ ಅಭಿನಯ ಶಾರದೆಯಾಗಿ ಮೆರೆದ ಅವರು ನಿಜ ಜೀವನದಲ್ಲಿ ನೋವು, ಒಂಟಿತನ, ಸಾಮಾಜಿಕ ಅವಮಾನಗಳನ್ನ ಮೆಟ್ಟಿ ನಿಂತು ಮಕ್ಕಳನ್ನ ಯಶಸ್ವಿಯಾಗಿ ಬೆಳೆಸಿದ ಜೀವನ ಶಾರದೆಯಾಗಿ ಗೆದ್ದಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಅಭಿನಯ ಶಾರದೆ ಬಿ. ಸರೋಜಾದೇವಿಯವರ ಬದುಕಿನ ನೋವು ನಲಿವಿನ ಕತೆ. ಅವರ ಈ ಹೋರಾಟದ ಬದುಕು ನಿಮಗೆ ಏನನ್ನಿಸ್ತು? ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ ಮತ್ತು ಇದೇ ರೀತಿಯ ಆಸಕ್ತಿದಾಯಕ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ವಿಶೇಷ ಕಥೆಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.